ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಬಾಲಕೃಷ್ಣ. ನೀವು ನೋಡ್ತಾ ಇದ್ದೀರಾ ನಿಮ್ಮದೇ ಆದ YouTube channel Opportunity Vlog. ನಿಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಈ ವಿಡಿಯೋ ಥಂಬ್ನೇಲ್ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ ನಾನು ಯಾವ್ದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂತ ಅಂದ್ಬಿಟ್ಟು, ಆಯ್ತಾ? ಸೊ ಅದ್ರ ಜೊತೆಗೆ ತುಂಬಾ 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 ಕಮೆಂಟ್ಸ್ ಬರ್ತಿತ್ತು. ಯಾವ್ದ್ರ ಬಗ್ಗೆ? ನಿಮ್ಮ ಯೂಟ್ಯೂಬ್ ಇಂದ ಎಷ್ಟು ನಿಮಗೆ ಅರ್ನಿಂಗ್ಸ್ ಆಗುತ್ತೆ, ನಿಮ್ಮ ಯೂಟ್ಯೂಬ್ ಇಂದ ನೀವು ಎಷ್ಟು ದುಡಿತೀರಾ, ಅದ್ರ ಬಗ್ಗೆ ನಮ್ಗೆ ತಿಳಿಸಿ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ತುಂಬಾನೇ ಕಮೆಂಟ್ ಬರೋದ್ರಿಂದಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಹೇಳ್ಬೇಕು ಅಂತಂದ್ರೆ ಯಾವುದೇ ತರ ಟ್ರಾನ್ಸ್ಪೆರೆಂಟ್ ಇಲ್ದೇನೆ, ಆಯ್ತಾ, ನನ್ನ ಲೈಫ್ ಟೈಮ್ ಎಷ್ಟು ನಾನು ಅರ್ನಿಂಗ್ಸ್ ಮಾಡಿದ್ದೀನಿ ಯೂಟ್ಯೂಬ್ ಇಂದ ಅಂತ ಅಂದ್ಬಿಟ್ಟು ಅದನ್ನ ತಿಳಿಸ್ಕೊಡ್ತೀನಿ. ತುಂಬಾ ಜನ ನಿಮ್ಗೆ ಹೇಳೋದೇನಪ್ಪಾ ಅಂತಂದ್ರೆ, ನನಗೆ ಒಂದು ಬೈಕ್ ಸಿಗೋ ಅಷ್ಟು ಸಿಕ್ತು, ಒಂದು ಸೀರೆ ತಗೊಳೋಷ್ಟು, ಇಲ್ಲ ಏನಾದ್ರೂ ಒಂದು ವಸ್ತು ಮೇಲೆ ಕಂಪೇರ್ ಮಾಡ್ಕೊಂಡು ಹೇಳ್ತಾರೆ ನನ್ನ ಯೂಟ್ಯೂಬ್ ಇಂದ ಇಷ್ಟು ಅರ್ನಿಂಗ್ಸ್ ಆಗಿದೆ ಅಂತ. ಆದ್ರೆ ನಾನ್ ಬಂದ್ಬಿಟ್ಟು ನಿಮ್ಗೆ ಡೈರೆಕ್ಟ್ ಆಗಿ ತೋರಿಸ್ಕೊಡ್ತೀನಿ, ಯಾವ್ದೇ ತರ ಮುಚ್ಚು ಮರೆ ಏನು ಇರೋದಿಲ್ಲ, ಆಯ್ತಾ? ಈ ವಸ್ತು ತಗೋಬೇಕು, ಇಲ್ಲಾಂದ್ರೆ ಅದು ತಗೋಬೇಕು, ಆ ತರ ಈ ತರ ಯಾವುದೇ ತರ ಇಲ್ಲ. ತುಂಬಾ ಜನ ಮೆನ್ಷನ್ ಮಾಡೋದು ಬಂದ್ಬಿಟ್ಟು ಯಾವ್ದಾದ್ರು ವಸ್ತುಗೆ ಇಲ್ಲ ಅಂತಂದ್ರೆ ಒಂದು ಅಮೌಂಟ್ ನ ಹೇಳ್ತಾರೆ, ನಾವು ಇಷ್ಟು ಇದೆ ಅದು ತಗೋಬಾರ್ದು, 1,000 ರೂಪಾಯಿ ಅಂತದ್ದು 8 ಐಟಮ್ ಏನಾದ್ರು ತಗೋಬಹುದು, ಈ ತರ ಎಲ್ಲ ಹೇಳ್ತಾರೆ. ನಾನು ಆ ತರ ಯಾವ್ದು ಹೇಳಲ್ಲ, ಡೈರೆಕ್ಟ್ ಆಗಿ ನನ್ನ ಎಷ್ಟು ಅರ್ನಿಂಗ್ಸ್ ಆಗಿದೆ ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ. ಹಾಗೆ ಸ್ನೇಹಿತರೆ, ತುಂಬಾ ಜನ ಕಮೆಂಟ್ ಅಲ್ಲಿ ಕೂಡ ಕೇಳ್ತಿದ್ರೆ ಯೂಟ್ಯೂಬ್ ಅಲ್ಲಿ ಅರ್ನಿಂಗ್ಸ್ ನ ತಿಳಿಸ್ಬಾರ್ದಾ ಅಂತ ಅಂದ್ಬಿಟ್ಟು. ಆ ತರ ಯಾವ್ದೇ ತರ ಮಿತ್ತೆ ಏನು ಇಲ್ಲ. ಯಾರಾದ್ರೂ ಯೂಟ್ಯೂಬರ್ ಬಂದ್ಬಿಟ್ಟು ಫಸ್ಟ್ ಪೇಮೆಂಟ್ ಮಾಡಿದಾಗ ಇಲ್ಲ ಫಸ್ಟ್ ಪೇಮೆಂಟ್ ಬಂದಾಗ ಇನ್ನೊಬ್ರು ಯೂಟ್ಯೂಬರ್ದು ವಿಡಿಯೋ ನೋಡಿರ್ತಾರೆ, ಆಯ್ತಾ, ಎಷ್ಟು ಪೇಮೆಂಟ್ ಬರುತ್ತೆ ಏನು ರಿವೀಲ್. ಅವ್ರು ಏನ್ ಮಾಡಿರ್ತಾರೆ, ಅವರು ರಿವೀಲ್ ಮಾಡಬಾರ್ದು, ಯೂಟ್ಯೂಬ್ದು ಪಾಲಿಸಿ ಇದೆ, ಯೂಟ್ಯೂಬ್ ಏನಾದ್ರು ನಮ್ದು ಯೂಟ್ಯೂಬ್ ಇಂದ ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಅಂತ ಹೇಳ್ಬಿಟ್ರೆ ಯೂಟ್ಯೂಬರ್ ಬ್ಯಾನ್ ಮಾಡ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಅದು ಬಂದ್ಬಿಟ್ಟು ಒಂದು ಕನ್ಫ್ಯೂಷನ್. ಆ ತರ ಯಾವ್ದು ಇಲ್ಲ. ಯೂಟ್ಯೂಬ್ ಅಲ್ಲಿ ನಿಮ್ಮ ಇನ್ಕಮ್ ನ ತೋರಿಸ್ಬೋದು, ಅದರಿಂದ ಏನು ಪ್ರಾಬ್ಲಮ್ ಆಗಲ್ಲ, ಆಯ್ತಾ? ಆದ್ರೆ ಯಾಕಪ್ಪ ಯೂಟ್ಯೂಬ್ ಅಲ್ಲಿ ಇನ್ಕಮ್ ನ ತೋರ್ಸಲ್ಲ ಅಂತ ಕೇಳೋದಾದ್ರೆ, ಮೇನ್ ಬಂದ್ಬಿಟ್ಟು ದೊಡ್ಡ ದೊಡ್ಡ ಯೂಟ್ಯೂಬರ್ ಇರ್ತಾರಲ್ವಾ, ಅವ್ರಿಗೆ ಬಂದ್ಬಿಟ್ಟು ಟ್ಯಾಕ್ಸ್ ಪ್ರಾಬ್ಲಮ್ ಆಗುತ್ತೆ ಅಂತ. ಟ್ಯಾಕ್ಸ್ ಪ್ರಾಬ್ಲಮ್ ಹೆಂಗೆ ಅಂತಂದ್ರೆ, ಅವ್ರದ್ದು ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಬರುತ್ತೆ, ಲಕ್ಷ ಲಕ್ಷ ವ್ಯೂಸ್ ಬರುತ್ತೆ, ಅದರಲ್ಲಿ ರೆವಿನ್ಯೂ ಜನರೇಟ್ ಆಗುತ್ತೆ. ಅವಾಗ ಏನಾಗುತ್ತೆ, ಅಲ್ಲಿ ಟ್ಯಾಕ್ಸ್ ನ ಫೈಲ್ ಮಾಡ್ಬೇಕು, ITR file ಮಾಡ್ಬೇಕು, ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಇಂದ ನೋಟಿಸ್ ಬರ್ಬೋದು. ಆ ರೀಸನ್ ಇಂದ ಅವ್ರೇನ್ ಮಾಡ್ತಾರೆ, ಯೂಟ್ಯೂಬ್ದು ಎಷ್ಟು ಅಮೌಂಟ್ ಆಗಿದೆ, ಅವರು ಯೂಟ್ಯೂಬ್ ಇಂದ ಎಷ್ಟು ಅಮೌಂಟ್ ನ ಅಂದ್ರೆ ದುಡಿಮೆ ಆಗ್ತಿದೆ, ಯೂಟ್ಯೂಬ್ ಇಂದ ರೆವಿನ್ಯೂ ಎಷ್ಟು ಜನರೇಟ್ ಆಗ್ತಿದೆ ಅಂತ ಅಂದ್ಬಿಟ್ಟು ತಿಳಿಸಲ್ಲ. ಸೊ ನಮ್ಮಂತವ್ರು ಸಣ್ಣ ಪುಟ್ಟ ಯೂಟ್ಯೂಬರ್ಗಳಿಗೆಲ್ಲ ಬಂದು ಯಾವ್ದೇ ತರ ಪ್ರಾಬ್ಲಮ್ ಇಲ್ಲ. ಯಾಕಂತಂದ್ರೆ ನಮ್ಗೆ ಅಷ್ಟು ಅರ್ನಿಂಗ್ಸ್ ಬರೋದಿಲ್ಲ. ಆ ರೀಸನ್ ಇಂದ ನಾವು ತೋರ್ಸಿದ್ರೆ ಯಾವ್ದೇ ತರ ತೊಂದರೆ ಆಗಲ್ಲ, ಆಯ್ತಾ? ಯಾರು ಜಾಸ್ತಿ ಅರ್ನಿಂಗ್ಸ್ ಆಗುತ್ತೆ ಅವ್ರೇನಾದ್ರು ತೋರ್ಸಿದ್ರೆ ಅವ್ರು ಯಾವ ತರ ITR file ಮಾಡ್ತಾರೆ ಇಲ್ವೋ ಏನು ಎತ್ತ ಅನ್ಬಿಟ್ಟು ಒಂದು IT ಇಂದ ನೋಟಿಸ್ ಬರುತ್ತೆ, ಇಲ್ಲ IT ಕಡೆಯಿಂದ ಟ್ಯಾಕ್ಸ್ ಕಡೆಯಿಂದ ಏನಾದ್ರು ಟ್ಯಾಕ್ಸ್ ಪ್ರಾಬ್ಲಮ್ ಆಗುತ್ತೆ ಅನ್ನೋ ರೀಸನ್ಗೋಸ್ಕರ ಅವ್ರೇನ್ ಮಾಡ್ತಾರೆ. ಹಂಗಾಗಿ ಯೂಟ್ಯೂಬ್ ಇಂದ ಎಷ್ಟು ಅರ್ನಿಂಗ್ಸ್ ಆಗಿದೆ ಅಂತ ಅಂದ್ಬಿಟ್ಟು ಯಾರು ಹೇಳಕ್ಕೆ ಇಷ್ಟಪಡೋದಿಲ್ಲ. ಸುಮಾರು ಜನ ನೀವು ನೋಡ್ದಂಗೆಲ್ಲ ಯೂಟ್ಯೂಬ್ ಪಾಲಿಸಿ ಇದೆ ಅದು ಇದು ಅನ್ಕೊಂಡು ನಾವು ಬರೀ ಒಂದು ಏನಕ್ಕಾದ್ರೂ ಐಟಮ್ಗೆಲ್ಲ ಹೋಲ್ಸ್ಬಿಟ್ಟು ಹೇಳ್ತಾರೆ, ಸರಿನಾ? ಸೊ ನನಗೆ ಎಷ್ಟಾಗಿದೆ ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ.
ಡೇಟ್ ನೋಡ್ಕೊಳ್ಳಿ,
22 ಸೆಪ್ಟೆಂಬರು 2024 YT ಸ್ಟುಡಿಯೋನ ಓಪನ್ ಮಾಡ್ಕೊತಾ ಇದ್ದೀನಿ. ಇದರಲ್ಲೇ ಗೊತ್ತಾಗೋದು ನಮ್ಮ ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಅಂದರೆ ಎಲ್ಲನೂ ಅನಲಿಸ್ಟಿಕ್ಕು ಇದರಲ್ಲೇ ಗೊತ್ತಾಗೋದು. ನಾವು ಒಟ್ಟು ಫ್ಯಾಮಿಲಿ ಮೆಂಬರ್ 12,159 ಜನ ಇದ್ದೀವಿ, ಆಯಿತಾ? Opportunity Vlog ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ರೆವಿನ್ಯೂ ಅಂತ ಹಾಕ್ತೀನಿ. ಡೈರೆಕ್ಟಾಗಿ ರೆವಿನ್ಯೂಗೆ ಹೋಯ್ತು ಅಂತಂದರೆ ಟೋಟಲ್ ಎಷ್ಟಾಗಿದೆ ಅಂತಲೂ ತಿಳಿಸ್ಕೊಟ್ಬಿಡ್ತೀನಿ. ಲೈಫ್ ಟೈಮ್ ಫುಲ್ಲು ನೋಡ್ಬಿಡೋಣ. ಅಂದರೆ ನನ್ನ ಚಾನಲ್ ಮಾನಿಟೈಸೇಷನ್ ಆಗಿದ್ದು ಯಾವಾಗ ಅಂತ ಕೇಳೋದಾದ್ರೆ 2023ರಲ್ಲಿ. ಸೊ ನನ್ನ ಲೈಫ್ ಟೈಮ್ ಅರ್ನಿಂಗ್ಸು ಇಲ್ಲಿ ನೋಡ್ಬೋದು, ಒಟ್ಟು $644.69 ಆಗಿದೆ ಇವತ್ತವರೆಗೂ, ಆಯಿತಾ? ಲೈಫ್ ಟೈಮಲ್ಲಿ ಅಂದರೆ ಮಾನಿಟೈಸೇಷನ್ ಆಗಿ ಒಂದು ವರ್ಷ ಆಗಿದೆ ಅಂತ ಅಷ್ಟೇ.
ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿವರೆಗೂ ನನಗೆ ಯೂಟ್ಯೂಬ್ ಇಂದ ಒಟ್ಟು ಎಷ್ಟು ಅಮೌಂಟ್ ಬಂದಿದೆ ಅಂದ್ಬಿಟ್ಟು 644 ರೂಪಾಯಿ. $1 is equal to 80 ರೂಪಾಯಿ, ಆಯ್ತಾ? $644 ನನಗೆ ಇವತ್ತವರೆಗೂ ಅಂದ್ರೆ ಲೈಫ್ ಲಾಂಗ್ ಅಲ್ಲಿ ಬಂದಿರೋದು, ಲೈಫ್ ಟೈಮ್ ಅಲ್ಲಿ ಬಂದಿರೋದು. ಅದನ್ನ ನೀವು ಕಮೆಂಟ್ ಅಲ್ಲಿ ತಿಳಿಸಿ. ಒಟ್ಟು $644ಗೆ ಎಷ್ಟಾಗಿದೆ ರೆವಿನ್ಯೂ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಅಲ್ಲಿ ತಿಳಿಸಿ. ಜೊತೆಗೆ ಹೇಳ್ಬೇಕಂದ್ರೆ ಯೂಟ್ಯೂಬ್ ಇಂದ ನನಗೆ ಏನ್ ಅಮೌಂಟ್ ಬಂದಿದೆ ಅದು ಬಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಖರ್ಚಾಗೋಗಿದೆ. ಯಾವ ತರ ಖರ್ಚು ಅಂತ ಕೇಳೋದಾದ್ರೆ, ಇವಾಗ ಒಂದು ವಿಡಿಯೋ ಮಿನಿಮಮ್ ಅಂತಂದ್ರೆ ಅಪ್ಲೋಡ್ ಮಾಡ್ಬೇಕು ಅಂತಂದ್ರೆ 4ರಿಂದ 3 GB ಇಲ್ಲ 4 ಇಲ್ಲ 5 GB ವರೆಗೂ ಬರುತ್ತೆ, ಆಯ್ತಾ? ಡಿಪೆಂಡ್. ಇವಾಗ ಒಂದು 10 ನಿಮಿಷ ಒಳಗಡೆ ಇತ್ತು ಅಂತಂದ್ರೆ ಮಿನಿಮಮ್ 3 GB quality ಕೊಡ್ತೀನಿ, 3ರಿಂದ 4 GB ವರೆಗೂ ಬರುತ್ತೆ, ಆಯ್ತಾ? ಆದಷ್ಟು ಹೈ ಕ್ವಾಲಿಟಿ ವಿಡಿಯೋನೇ ಅಪ್ಲೋಡ್ ಮಾಡಕ್ ಟ್ರೈ ಮಾಡ್ತೀನಿ. ಹಂಗಾಗಿ ಏನಾಗುತ್ತೆ, ಇಂಟರ್ನೆಟ್ ಖಾಲಿ ಆಗುತ್ತೆ. ನಾನು ಬಂದ್ಬಿಟ್ಟು ಏರ್ಟೆಲ್ ಸಿಮ್ ನ ಯೂಸ್ ಮಾಡೋದು. ಅದು ಸಿಟಿ ಕಡೆ ಇತ್ತು ಅಂತ ಅಂದ್ರೆ ನನಗೆ ಅನ್ಲಿಮಿಟೆಡ್ ಒಂದೊಂದ್ ಸತಿ ಸಿಕ್ಬಿಡುತ್ತೆ, ನನಗೆ ಯಾವ್ದೇ ತರ ತೊಂದರೆ ಆಗಲ್ಲ. ನಾನಿರೋದ್ರಿಂದಾಗಿ ಒಂದ್ ಸ್ವಲ್ಪ ಬೆಂಗಳೂರು ಔಟ್ಸ್ಕಟ್ ಅಂದ್ರೆ ನಮ್ಮ ಮನೆ ಇರುವಂತ ಜಾಗದಲ್ಲಿ 5G network ಸಿಗೋದಿಲ್ಲ. ಹಂಗಾಗಿ ಒಂದೊಂದ್ ಸತಿ ಸಿಗುತ್ತೆ, ಒಂದೊಂದ್ ಸತಿ ಸಿಗಲ್ಲ, ಆಯ್ತಾ? ಸೊ ಅವಾಗ ಏನಾಗುತ್ತೆ, ನನಗೆ ಒಂದ್ ವೇಳೆ 3 GBನ ಇಲ್ಲ 4 GBನೋ ಇಲ್ಲ 5 GBನ ಅಪ್ಲೋಡ್ ಮಾಡ್ಬೇಕಂದ್ರೆ ಎಕ್ಸ್ಟ್ರಾ ನಾನು ರೀಚಾರ್ಜ್ ಮಾಡ್ಕೋಬೇಕು. ಅವಾಗ ನನ್ನ ದುಡ್ಡು ಅಲ್ಲೇ ಹೋಗ್ತಿದೆ. ಸೊ ಯೂಟ್ಯೂಬ್ ಇಂದ ನಾನು ತಗೊಂಡಿದ್ದು ಏನಪ್ಪಾ ಅಂದ್ರೆ ಒಂದು ಮೈಕ್ ತಗೊಂಡಿದ್ದೀನಿ, ಒಂದು ಸ್ಟ್ಯಾಂಡ್ ತಗೊಂಡಿದ್ದೀನಿ. ಅದು ಬಿಟ್ರೆ ನನ್ಗೆ ಒಂದು ಮ್ಯಾಕ್ಸಿಮಮ್ ಅಂದ್ರೆ ಒಂದು 5,000 ರೂಪಾಯಿ ಅಷ್ಟೇ ನಾನು ಖರ್ಚು ಮಾಡಿರೋದು. ಮಿಕ್ಕಿದೆಲ್ಲ ನಂದು ಇಂಟರ್ನೆಟ್ ಅದಕ್ಕಂತಾನೆ ಹೊಂಟೋಗಿದೆ. ಆಲ್ಮೋಸ್ಟ್ ನನ್ನ ದುಡ್ಡೆಲ್ಲ ಹೋಗಿರೋದೇ ಇಂಟರ್ನೆಟ್ಗೋಸ್ಕರನೇ. ಸೊ ಇನ್ಮೇಲೆ ನೋಡೋಣ ನಿಮ್ ಸಪೋರ್ಟ್ ಅಲ್ಲಿ ಯಾವ ತರ ಸಿಗುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು 15 ನಿಮಿಷ 20 ನಿಮಿಷ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ ಅಂದ್ರೆ ಒಂದು 5ರಿಂದ 6 GB ಹೊಂಟೋಗುತ್ತೆ. ಸೊ ಆಲ್ಮೋಸ್ಟ್ ದುಡ್ಡು ಬಂದ್ಬಿಟ್ಟು ನಾನು ದುಡ್ದಿದ್ದೆಲ್ಲ ಯೂಟ್ಯೂಬಲ್ಲಿ ಏನ್ ಸಿಕ್ಕಿದೆ ನನಗೆ ಅದೆಲ್ಲ ಬಂದ್ಬಿಟ್ಟು ವಾಪಸ್ಸು ಯೂಟ್ಯೂಬ್ಗೆ ಹೋಗಿದೆ. ಹಾಗೆ ಕೆಲವೊಂದ್ಸತಿ ಸಾಫ್ಟ್ವೇರ್ ಆಗ್ಲಿ, ಕೆಲವೊಂದ್ಸತಿ ಏನಾದ್ರೂ ಒಂದು ಪರ್ಚೇಸ್ ಮಾಡ್ಬೇಕಾಗುತ್ತೆ, ಅಲ್ಲಿಂದ ಅಲ್ಲಿಗೆ ಅಂತ ಇಟ್ಕೊಳ್ಳಿ, ಅಷ್ಟಕ್ಕೆ ಅಷ್ಟೇನೆ. ನನಗ್ ಬಂದಿರೋ ಯೂಟ್ಯೂಬ್ ದುಡ್ಡಲ್ಲಿ ಆಲ್ಮೋಸ್ಟ್ ಎಲ್ಲ ಖರ್ಚು ಮಾಡ್ಕೊಬಿಟ್ಟಿದೀನಿ. ನಾನು 1 ರೂಪಾಯಿ ಅಂತೂ ಎತ್ತಿಟ್ಟಿಲ್ಲ. ಅದು ಎಲ್ಲೋಯ್ತೋ ಹೆಂಗೋಯ್ತು ಅಂತ ಗೊತ್ತಿಲ್ಲ. ನನಗೆ ಇಷ್ಟಂತೂ ಗೊತ್ತು, ಒಂದು ವಿಡಿಯೋನ ಅಪ್ಲೋಡ್ ಮಾಡ್ಬೇಕು ಅಂತ ಅಂದ್ರೆ ಮಿನಿಮಮ್ ಅಂದ್ರೆ ನನಗೆ 50-60 ರೂಪಾಯಿ ಎಕ್ಸ್ಟ್ರಾ ಖರ್ಚು ಬಂದೇ ಬರುತ್ತೆ. ಒಂದೊಂದ್ಸತಿ ಅದು ಕೂಡ ಸಾಲಲ್ಲ ಆಯ್ತಾ. ಲಾಸ್ಟ್ ಮೂಮೆಂಟ್ ಅಲ್ಲಿ ಒಂದ್ ವೇಳೆ ನಾವು ಅಪ್ಲೋಡ್ ಮಾಡಿರ್ತೀವಿ, ಕ್ಯಾನ್ಸಲ್ ಆಗೋಗೋದು, ಇಲ್ಲ ಅಂತಂದ್ರೆ ಅದು ಡಿಸ್ಕಂಟಿನ್ಯೂ ಆಗ್ಬಿಡೋದು, ಏನಾದ್ರೂ ಒಂದ್ ತಲೆನೋವು ಕೊಡುತ್ತೆ. ಹಂಗಾಗಿ ಏನಾಗುತ್ತೆ, ಇಂಟರ್ನೆಟ್ ಸ್ವಲ್ಪ ಬ್ಯಾಕಪ್ ಅಂತೂ ಬೇಕು. ನಾನು ಹೇಳ್ಬೇಕಂದ್ರೆ ಯೂಟ್ಯೂಬ್ ಅಲ್ಲಿ ಬಂದಿರೋ ಅಮೌಂಟ್ ಫುಲ್ ಬಂದ್ಬಿಟ್ಟು ವಾಪಸ್ಸು ಇಂಟರ್ನೆಟ್ಗೆ ಅಂತಾನೆ ಖರ್ಚು ಮಾಡಿದೀನಿ. ನಮ್ಮ ಮನೆ ಹತ್ರ ಯಾವ್ದೇ ತರ ಫೈಬರ್, ಅದೇ ಫೈಬರ್ ನೆಟ್ ಏನೋ ಅಂತಾರಲ್ವಾ, ಅದು ಯಾವ್ದೇ ತರ ಇಲ್ಲ ನಮ್ಮ ಮನೆ ಹತ್ರ. ಸೊ ಮುಂದಿನ ದಿನಗಳಲ್ಲಿ ನೋಡೋಣ, ಅದನ್ನು ಹಾಕಿಸ್ಕೊಳಕ್ ಟ್ರೈ ಮಾಡ್ತೀನಿ. ಸದ್ಯಕ್ಕೆ ಯಾವ್ದೂ ಇಲ್ಲ ಆಯ್ತಾ. ಮುಂದಿನ ದಿನಗಳಲ್ಲಿ ನೋಡುವ ಯಾವ ತರ ಆಗುತ್ತೆ ಅಂತ ಅನ್ಬಿಟ್ಟು ಟ್ರಾನ್ಸ್ಪರೆಂಟ್ ಆಗಿ ಲೈಫ್ ಟೈಮ್ ಅಲ್ಲಿ ನನ್ನ ಯೂಟ್ಯೂಬ್ ಇಂದ ಆಗಿರುವಂತ ಅರ್ನಿಂಗ್ಸ್ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಏನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ನಿಮ್ಮ ಬ್ರದರ್ ಸಿಸ್ಟರ್ ಅನ್ಕೊಂಡು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳುತ್ತಾ ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.